ಮಹಾಶಿವರಾತ್ರಿಯ ಹಬ್ಬದ ಪ್ರಯುಕ್ತ ಮಾಗಡಿ ಮುಖ್ಯ ರಸ್ತೆಯ ವಿದ್ಯಾರಣ್ಯ ನಗರದಲ್ಲಿ ಶ್ರೀ ಸತ್ಯನಾರಾಯಣ ಯುವಕರ ಸಂಘದ ವತಿಯಿಂದ ನಲವತ್ತೇಳನೇ ವರ್ಷದ ಶ್ರೀ ಸತ್ಯನಾರಾಯಣ ಸ್ವಾಮಿ ಪೂಜಾ ಸಮಾರಂಭವು ಅದ್ದೂರಿಯಾಗಿ ನಡೆಯಿತು. ವಿಜಯನಗರ ಕ್ಷೇತ್ರದ ಶಾಸಕರಾದ ಶ್ರೀ ಎಂ ಕೃಷ್ಣಪ್ಪರವರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು ಹಾಗೂ ಶ್ರೀ ಸತ್ಯನಾರಾಯಣ ಯುವಕರ ಸಂಘದ ವತಿಯಿಂದ ಹತ್ತು ಸಾವಿರ ಜನರಿಗೆ ಅನ್ನದಾಸೋಹ ಕೂಡ ಏರ್ಪಡಿಸಲಾಗಿತ್ತು. ಸುತ್ತಮುತ್ತಲಿನ ಜನರು, ಸಂಘದ ಪದಾಧಿಕಾರಿಗಳು, ಯುವಕ ಮಿತ್ರರು ಒಂದೇ ಕುಟುಂಬದ ಕಾರ್ಯಕ್ರಮದಂತೆ ಶ್ರೀ ಸತ್ಯನಾರಾಯಣನನ್ನು ಪೂಜಿಸಿದರು.
ನಮಸ್ತೆ ಎಲ್ಲರಿಗೂ. ಶಿವರಾತ್ರಿ ಹಬ್ಬದ ಪ್ರಯುಕ್ತ ಈ ಬಾರಿ ನಲವತ್ತೇಳನೇ ವರ್ಷದ ಭಾಳ ಒಂದು ವಿಶೇಷವಾದ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಯಾಕಂದರೆ ಇದುವರೆಗೂ ನಾವು ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡಿ ಮಾತಾ ಅನ್ನಪೂರ್ಣ ಆಹ್ವಾನ ಮಾಡಿ ಅನ್ನದಾನ ಮಾಡ್ತಾಯಿದ್ವಿ. ಈ ಬಾರಿ ನಮ್ಮ ರಾಮೇಶ್ವರ ದೇವಸ್ಥಾನದ ಅರ್ಚಕರು ರಮೇಶ್ ಅಣ್ಣವರು ಈ ಒಂದು ಲಿಂಗವನ್ನು ಕೊಟ್ಟಿದ್ದಾರೆ. ಆ ಲಿಂಗಕ್ಕೆ ನಾವು ಪೂಜೆ ಮಾಡಿ ಅದ್ರ ಜೊತೆಗೆ ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡೋದ್ರಿಂದ ವಿಶೇಷತೆ ಏನಾಗಿದೆ, ಸುಮಾರು ನಿನ್ನೆ ಮಹಾಶಿವರಾತ್ರಿಗೆ ಸುಮಾರು ಆರು ಸಾವಿರ ಜನ ಈ ಕ್ಷೇತ್ರದಲ್ಲಿ ಬಂದು ಆ ಸ್ವಾಮಿಯ ಕೃಪಾಕೃತಿಗೆ ಪಾತ್ರರಾಗಿದ್ದಾರೆ. ಈ ಒಂದು ಅನ್ನ ಸಂತರ್ಪಣೆಗೆ ಈ ಸರಿ ಅನ್ನ ಸಂತರ್ಪಣೆ ಕಾರ್ಯಕ್ರಮಕ್ಕೆ ವಿಶೇಷವಾಗಿ ಈ ಸರಿ ಸಾಂಬಾರು ಮತ್ತು ಅನ್ನವನ್ನು ಹೆಚ್ಚು ಸಂಖ್ಯೆಯಲ್ಲಿ ನಾವು ಮಾಡಿದ್ದೀವಿ. ಸುಮಾರು ಎಂಟು ಸಾವಿರ ಮೇಲಾಗುತ್ತೆ. ಮತ್ತು ಇದೇ ರೀತಿ ನಾವು ಸ ಕೇಸರಿ ಭಾತ್ ಆಗಲಿ ಮತ್ತೊಂದು ಸ್ವೀಟನ್ನು ಮಾಡುವಾಗ ನಮ್ಮ ನಾಗೇಶ್ ಬ್ರದರ್ಸ್ ತಂಡದವರಿಂದ ತಿರುಪತಿಯಲ್ಲಿ ಯಾವ ರೀತಿ ಲಾಡು ಮಾಡ್ತಾರೆ ಆ ಲಾಡುವನ್ನು ಇಲ್ಲೇ ಮಾಡಿಸಿ ಇಲ್ಲೇ ಲಾಡಿ ಲಾಡು ಮಾಡಿಸಿ ಅದನ್ನು ವಿತರಣೆ ಮಾಡುವಂಥ ಕಾರ್ಯಕ್ರಮವನ್ನು ಈ ಸರಿ ಮಾಡ್ಕೊಂಡಿದ್ದೀವಿ. ಅನೇಕ ಜನರಿಗೆ ಹೋದ ಸರಿ ಹಿಂದಿನ ಸರಿ ಏನು ಬೇಡ್ಕೊಂಡಿದ್ದಾರೆ, ಅವ್ರಿಗೆ ಮದುವೆ ಆಗದವ್ರು ಮದುವೆ ಆಗಿದೆ, ಮಕ್ಕಳಾದವ್ರು ಮಕ್ಕಳಾಗಿದ್ದಾರೆ ಅನ್ನೋದನ್ನು ಬಂದು ಪ್ರಸಾದವನ್ನು ಅವರು ಹಂಚಿದ್ದಾರೆ. ಅವರ ಇಷ್ಟಾರ್ಥಗಳನ್ನು ಅವರು ಭಗವಂತ ಕೊಟ್ಟಿದ್ದಾರೆ ಅಂತ ಈಗ ನಮ್ಮ ಪುರೋಹಿತರು ಅದೇ ಹೇಳಿದ್ರು. ಇಲ್ಲಿ ಭಾಳ ಒಂದು ಸತ್ಯ ಇದೆ, ನಂಬಿಕೆ ಇದೆ ಜನಕ್ಕೆ. ಇಲ್ಲಿ ಯಾವುದೇ ಜಾತಿ ಮತ ಭೇದ ಇಲ್ಲದೆ ಸಾವಧಾನ ಮಾಡ್ತಿದ್ದಾರೆ. ಅದೇ ರೀತಿ ನಮ್ಮ ಎಂ ಕೃಷ್ಣಪ್ಪನವರು ಕೂಡ ಈ ಒಂದು ಬಡಾವಣೆಯಲ್ಲಿ ಸಹಕಾರವನ್ನು ನೀಡಿ ಎಲ್ಲ ಜನರು ಒಂದೇ ಒಂದೇ ಭಾವನೆಯಿಂದ ಮೂಡಿಕೊಂಡು ಕೆಲಸನ ಮಾಡುವಂಥ ವ್ಯವಸ್ಥೆಯನ್ನು ಅವರು ಮಾಡಿದ್ದಾರೆ. ಹಾಗಾಗಿ ಅವರು ಧನ್ಯವಾದ ಹೇಳ್ತಾ, ಸರ್ವೇ ಜನ ಸುಖಿನ ಭವಂತು, ಎಲ್ರಿಗೂ ಆ ಸತ್ಯನಾರಾಯಣ ಸ್ವಾಮಿ ಪರಮೇಶ್ವರ ಪಾರ್ವತಿಯವರು ಒಳ್ಳೆಯದನ್ನು ಮಾಡಿ. ನಾವು ತುಂಬ ಕಷ್ಟಪಟ್ಟು ಈ ಕೆಲಸ ಮಾಡಿದ್ದೀವಿ, ಅದು ಪ್ರತಿಫಲನ ಎಲ್ಲ ಸಾರ್ವಜನಿಕರಿಗೂ ಸಿಗಲಿ, ನಮಗೂ ಒಳ್ಳೇದಾಗಲಿ, ಸಾರ್ವಜನಿಕ ಒಳ್ಳೇದಾಗಲಿ ಅಂತ ನಾನು ಬೇಡ್ಕೊತೀನಿ. ಇದೇ ರೀತಿ ಯಾವುದೇ ಸರ್ಕಾರ ಬರಲಿ, ಯಾವುದೇ ಇರಲಿ, ಜನರ ಒಂದು ಅಭಿವೃದ್ಧಿಗೆ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಸ್ಪಂದಿಸಬೇಕು ಅಂತ ನನ್ನ ವಿನಂತಿ ಇದೆ. ಅದು ಮಾಡಬೇಕು ಅಂತ ನಾನು ಬೇಡ್ಕೊತೀನಿ.
ಎಷ್ಟು ವರ್ಷದಿಂದ ಮಾಡ್ತಾರೆ?
ಸುಮಾರು ನಾನು ನಲವತ್ತ ಏಳನೇ ವರ್ಷ ಇದು ಮಾಡ್ತಾ ಇರೋದು ಈ ಸರಿ ಬಾರಿ. ಸುಮಾರು ನನಗೆ ಹದಿನೆಂಟು ವರ್ಷದ ಹುಡುಗ ಇದ್ದಾಗ ಮಾಡ್ತಾ ಇರೋದು. ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಪೌರ್ಣಿಮೆ ದಿನ ಈ ಒಂದು ಕಾರ್ಯಕ್ರಮ ಮಾಡಿದರು. ಅದಾದಮೇಲೆ ಮಹಾಶಿವರಾತ್ರಿನ ನಾವು ಹಮ್ಮಿಕೊಂಡಿದ್ದೀವಿ.
ಏನು ವಿಶೇಷ?
ಇಲ್ಲಿ ಸತ್ಯನಾರಾಯಣ ಪೂಜೆ ಮಾಡೋ ವಿಶೇಷ ಅಂದರೆ, ನೀವು ಮನೆಯಲ್ಲಿ ಯಾವ ರೀತಿ ಸತ್ಯನಾರಾಯಣ ಪೂಜೆ ಮಾಡೋದ್ರ ಮಾಡೋದ್ರಿಂದ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ಮಾಡ್ತೀವಿ ಇಲ್ಲಿ. ಯಾಕಂದರೆ ಮೇಯ್ನು ಸತ್ಯನಾರಾಯಣ ಪೂಜೆ ಮಾಡುವಾಗ ಬರೇ ಗಣಪತಿ ಹೋಮ ಅದು ಇದು ಮಾಡ್ಬಿಟ್ಟು ಬಿಟ್ಬಿಡ್ತಾರೆ. ಆದರೆ ನಾವಿಲ್ಲಿ ಸುದರ್ಶನ ಹೋಮ ಮಾಡ್ತೀವಿ, ಮೃತ್ಯುಂಜಯ ಹೋಮ ಮಾಡ್ತೀವಿ, ಲಕ್ಷ್ಮೀನಾರಾಯಣ ಹೋಮ ಮಾಡ್ತೀವಿ, ಗಣಹೋಮ ವಿಶೇಷವಾಗಿ ಮಾಡ್ತೀವಿ. ಅದರಿಂದ ಸಾರ್ವಜನಿಕ ಯಾವುದೇ ರೋಗ ರುಜಿನಗಳು ಬರದೇ ಇರಲಿ, ಸುಭಿಕ್ಷೆಯಾಗಿ ನಮ್ಮ ನಮ್ಮ ರಾಷ್ಟ್ರ ನಮ್ಮ ದೇಶ ಅಂತ ನಮ್ಮ ಅಂದ್ಕೊಂಡಿದ್ದೀವಿ.
ಗ್ರಾಮಕ್ಕೋಸ್ಕರ ನೀವು ವಿಶೇಷ ಕಾಳಜಿ ವಹಿಸಿ.
ಹೌದು, ನಮ್ಮ ವಿಶೇಷ ಹೌದು ಕಾಳಜಿ. ನಮ್ಮ ಬಡಾವಣೆ ಆಗಲಿ ಮತ್ತೊಂದು ಬಡ ಇಲ್ಲಿ ಸುಮಾರು ಜನ ಬರ್ತಾರೆ, ದೂರ ದೂರದಿಂದ ಬರ್ತಾರೆ, ಎಲ್ಲರೂ ಒಳ್ಳೇದಾಗಲಿ ಅನ್ನೋ ಭಾವನೆ ಅಷ್ಟೇ. ಸತ್ಯನಾರಾಯಣ ಸಂಘದ ವಿಶೇಷತೆ ಏನಪ್ಪ ಅಂದರೆ, ಇಲ್ಲಿ ಕ್ರಿಶ್ಚಿಯನ್ ಹುಡುಗ ಸೆಕ್ರೆಟರಿ ಆಗಿದ್ದಾನೆ, ಮುಸ್ಲಿಮ್ಸ್ ಹುಡುಗ ಡೈರೆಕ್ಟರ್ ಆಗಿದ್ದಾನೆ ಹಿಂದೆ. ಬಟ್ ಅವರು ಯಾರು ಈಗ ಇಲ್ಲ. ಯಾಕಂದರೆ ಹಳಬರಲ್ಲಿ ನಾನು ಒಂದು ಐದಾರು ಜನ ಇದ್ದೀವಿ, ಇವರು. ಅದ್ರ ಜೊತೆಗೆ ಇಲ್ಲಿ ಲಿಂಗಾಯತರಾಗಿರ್ಬೋದು, ಗೌಡ್ರಾಗಿರ್ಬೋದು, ಯಾವುದೇ ಜನ ಇರ್ಬೋದು, ಮರಾಠಿ ಆಗಿರ್ಬೋದು, ಬಟೆಗಾರ ಆಗಿರ್ಬೋದು, ಕ್ಷತ್ರಿಯ ಸಮಾಜ ಆಗಿರ್ಬೋದು, ಎಲ್ಲ ಜನ ಒಟ್ಟಿಗೆ ಸೇರಿ ನಮ್ಮನೆ ಕಾರ್ಯಕ್ರಮವನ್ನು ನಿರ್ವಹಿಸುವಂಥ ವ್ಯವಸ್ಥೆ ಇಲ್ಲಿ ಒಟ್ಟುಗೂಡಿದೆ. ಹಾಗಾಗಿ ನಾನು ಎಲ್ಲ ಜನಕ್ಕೂ
ಗ್ರಾಮದ ಕಾರ್ಯಕ್ರಮ, ಊರಿನ ಕಾರ್ಯಕ್ರಮ, ಪ್ರತಿಯೊಂದು ಒಬ್ಬರದು ಕರ್ತವ್ಯ.
ಊರಿನ ಕಾರ್ಯಕ್ರಮ ಅಂತ ಅಂದ್ಕೊಂಡಿದ್ದೀನಿ. ಅವು ಎಲ್ ಅದು ನೋಡಿ, ಈಗ ಎಷ್ಟು ಸಾವಿರಾರು ಜನ ಇಲ್ಲಿ ನಿಂತಿದ್ದಾರೆ. ಇಲ್ಲಿ ಯಾರೂ ಭೇದ ಭಾವನೆ ಇಲ್ಲದೆ ನಿಂತಿಲ್ಲ. ಎಲ್ಲ ಒಬ್ಬರೇ ಪಕ್ಕದಲ್ಲಿ ಸಾಹುಕಾರ ಬಡವ ಭೇದ ಇಲ್ಲದೆ ಕೂತ್ಕೊಂಡು ಎಲೆಯಲ್ಲೇ ಕೂತ್ಕೊಂಡು ಊಟ ಮಾಡ್ತಾರೆ. ಅದು ವಿಶೇಷತೆ. ಇಲ್ಲಿ ನೀವು ಬೇರೆ ಕಡೆ ನೋಡಿರ್ಬೋದು, ಟೇಬಲ್ ಹಾಕ್ತಾರೆ, ಊಟ ಬಡಿಸ್ತಾರೆ. ಇಲ್ಲಿ ಹಾಗಿಲ್ಲ ನೋಡಿ, ಕೆಳಗೆ ಕೂತು ಊಟ ಮಾಡ್ತಾರೆ. ನಮ್ಮ ಗೋಪಾಲ್ ಅವರು ನಮ್ಗೆ ಸುಮಾರು ಒಂದು ಇಪ್ಪತ್ತು ವರ್ಷದಿಂದ ಸಹಾಯ ಮಾಡ್ತಿದ್ದಾರೆ. ಅವರು ಎಷ್ಟೋ ಸರಿ ಬಂದಿದ್ದಾರೆ. ಅವರು ಇಲ್ಲಿ ಕೂತ್ಕೊಂಡೆ ಆ ಟೇಬಲಲ್ಲಿ ಕೂತ್ಕೊಳ್ಳೋಕೆ ಆಗದವರು ಅವ್ರು ಕೆಳಗಡೆ ಕೂತಿ ಕಾಲು ನೋವಿದ್ರು ಮಂಡಿ ನೋವಿದ್ರು ಕೂಡ ಬಂದು ಪ್ರಸಾದ ಸ್ವೀಕಾರ ಮಾಡ್ತಾರೆ. ಅದು ಇಲ್ಲಿ ಒಂದು ಪವಾಡ. ಮನಸ್ಸಲ್ಲಿ ಅಂದ್ಕೊಂಡಿದ್ದನ್ನ ಸಾರ್ಥಕತೆಯನ್ನು ಪಡಿಸುವಂಥ ಆ ಸತ್ಯನಾರಾಯಣ ಸ್ವಾಮಿಯನ್ನು ನಂಬಿದ್ದೀವಿ. ಆ ನಂಬಿಕೆಯೇ ನಮಗೆ ದೇವರು.
ನಮಸ್ಕಾರ, ನನ್ನ ಹೆಸರು ನಾಗೇಶ್ ಅಂತ. ನಾನು ಸುಮಾರು ಒಂದು ಹದಿನಾಲ್ಕು ವರ್ಷ ಹುಡುಗನಿಂದ ಇಲ್ಲಿ ಜಾಯ್ನ್ ಆಗಿದ್ದೀನಿ. ಪ್ರತಿಯೊಂದು ಕೆಲಸದಲ್ಲೂ ಯಾವುದೇ ಕೆಲಸ ಬಿಟ್ಟು ಎರಡು ದಿನ ಮಾತ್ರ ನಾವು ಈ ಕರ್ತವ್ಯ ದೇವ್ರದ್ದು ಮುಗಿಸ್ಕೊಡ್ತಾಯಿದ್ದೀವಿ. ಬಟ್ ಇದರಲ್ಲಿ ಏನಪ್ಪ ವಿಶೇಷ, ನಾವೇನು ನಂಬ್ಕೊಂಡು ಮಾಡ್ತಾಯಿದ್ದೀವಿ, ಸುಮಾರು ಜನಕ್ಕೆ ಒಳ್ಳೇದಾಗಿದೆ, ನಮಗೂ ಒಳ್ಳೇದಾಗಿದೆ, ಜನಗಳಿಗೂ ಒಳ್ಳೇದಾಗಿದೆ. ಆ ವಿಶೇಷ ಇದರಿಂದ ನಾವು ಕಂಟಿನ್ಯೂ ಪೂಜೆ ಮಾಡ್ತಾಯಿದ್ದೀವಿ. ಆ ದೇವ್ರದ್ದು ಎಲ್ಲರದು ಆಶೀರ್ವಾದ ನಮ್ಗೆ ಕೊಟ್ಟಿದ್ದಾನೆ. ಇದೇ ರೀತಿ ನಡೀಲಿ ಅಂದ್ಬಿಟ್ಟು ನಾವು ನಡ್ಸ್ಕೊಂಡು ಹೋಗ್ತೀವಿ. ಈಗ ನಾವು ಮಾಡ್ತಾಯಿದ್ದೀವಿ ಬೇರೆ ಒಂದು ಹತ್ತು ಕೆ ಜಿಯಿಂದ ಶುರುವಾತ್ ಮಾಡಿ ಇವತ್ತು ಬಂದು ಒಂದು ಸುಮಾರು ಹತ್ತು ಸಾವಿರ ಜನ ಗಂಟ ಊಟ ಮಾಡೋ ಇದು ಬಂದಿದೆ. ಯಾ ಇದರಲ್ಲಿ ವಿಶೇಷ ಏನಪ್ಪ ಅಂದರೆ, ನಾವು ನಮ್ಮ ಕೈಯಲ್ಲಿ ಬಡ್ಸೋಕ್ಕಾಗಲ್ಲ ಅಂತ ನಾವು ಬಿಟ್ಟರೆ ಮಾತ್ರ ಅನ್ನದಾನ ಖಾಲಿಯಾಗುತ್ತೆ. ನಾವೆಷ್ಟೇ ಬಡಿಸ್ತಾ ಇದ್ರೂ ಕೂಡ ಅನ್ನದಾನ ಖಾಲಿ ಆಗೋದೇ ಇಲ್ಲ. ನಮ್ಮ ಕೈಯಲ್ಲಿ ಆಗಲ್ಲ, ಸುಸ್ತಾಗಿದೆ ಬೆಳಿಗ್ಗೆ ಅಂತ ಅಂತ ಬಿಟ್ಟರೆ ಮಾತ್ರ ಅನ್ನದಾನ ಖಾಲಿ ಆಗುತ್ತೆ. ಅದು ಒಂದು ತುಂಬ ವಿಶೇಷ ಇಲ್ಲೇ ಇದೆ. ಹಾಗೆ ಎಲ್ಲರಿಗೂ ನಮ್ಮ ನಮಸ್ಕಾರ.
ಅಣ್ಣ ಅಣ್ಣ ನೀವು
ಈಗಾಗಲೇ ನಮ್ಮ ಮಾಗಡಿ ರಸ್ತೆ ಟೋಲ್ಗೇಟ್ ಬಳಿ ಇರ್ತಕ್ಕಂಥ ವಿದ್ಯಾರಣ್ಯ ನಗರದಲ್ಲಿ ನಮ್ಮ ಮುಖಂಡಗಳು ಸತ್ಯನಾರಾಯಣ ಯುವಕರ ಸಂಘ ಏನು ಭಾಳಷ್ಟು ಈಗ ರುಕ್ಮಂಗದವರು ಮತ್ತು ನಾಗೇಶ್ ಅವರು ಭಾಳಷ್ಟು ಹೇಳಿದ್ದಾರೆ. ಈ ಗ್ರಾಮದಲ್ಲಿ ಸತ್ಯನಾರಾಯಣ ಪೂಜೆಯ ವಿಶೇಷತೆ ಏನು, ಮಹಾಶಿವರಾತ್ರಿಯ ದಿನ ವಿಶೇಷತೆ ಏನು, ಅನ್ನ ಸಂತರ್ಪಣೆ ಕಾರ್ಯಕ್ರಮ ಯಾವ ರೀತಿ ಪ್ರಾರಂಭ ಆಯಿತು, ಇಲ್ಲಿ ತನಕನೂ ಕೂಡ ನಲವತ್ತೇಳು ವರ್ಷಗಳ ಕಾಲ ಇವತ್ತು ಇವರು ಪ್ರಾರಂಭ ಮಾಡಿದ್ರ ಜೊತೆಗೆ ಇಲ್ಲಿರ್ತಕ್ಕಂಥ ಯುವಕರು ಕೂಡ ಇವತ್ತು ಅನಂತರವರು ನಿಕಟಪೂರ್ವ ಮಹಾನಗರ ಪಾಲಿಕೆ ಸದಸ್ಯರಿದ್ದಾರೆ. ನಮ್ಮ ಗೋಪಾಲಣ್ಣರವರು ಸೇವಾಕರ್ತರು, ತುಂಬ ಇಪ್ಪತ್ತು ವರ್ಷದಿಂದ ಸೇವೆಯನ್ನು ಮಾಡ್ತಾ ಇರ್ತಕ್ಕಂಥ ಸೇವಾಕರ್ತರಿದ್ದಾರೆ. ಹೀಗೆ ಪ್ರತಿಯೊಬ್ಬರು ಕೂಡ ಇದು ಅವ್ರು ಹೇಳಿದ ರುಕ್ಮಂಗದವ್ರು ಹೇಳ್ದಂಗೆ ಇದು ಜಾತ್ಯತೀತವಾಗಿ ಪಕ್ಷಾತೀತವಾಗಿ ಇದು ಸತ್ಯನಾರಾಯಣ ಪೂಜೆ ಒಂದು ಊರಿಗೆ ಅಭಿವೃದ್ಧಿ ಆಗಲಿ, ಊರಿನಲ್ಲಿರ್ತಕ್ಕಂಥ ಎಲ್ಲ ಸಾರ್ವಜನಿಕರು ಸುಭಿಕ್ಷವಾಗಿ ಇರಲಿ, ಸುಖ ಶಾಂತಿ ನೆಮ್ಮದಿಯಿಂದ ಬಾಳ್ವೆನ ನಡೆಸಲಿ ಅನ್ನೋ ಉದ್ದೇಶಕ್ಕಷ್ಟೇ ಈ ಒಂದು ಕಾರ್ಯಕ್ರಮವನ್ನು ನಡ್ಸ್ಕೊಂಡ್ ಬರ್ತಾ ಇದ್ದಾರೆ. ಈಗ ಅವ್ರು ಹೇಳ್ದಾಗೆ ಪ್ರಾರಂಭದಲ್ಲಿ ಹತ್ತು ಕೆ ಜಿಯಿಂದ ಹಿಡಿದು ಇವತ್ತು ಹತ್ತು ಸಾವಿರ ಜನ ತನಕ ಏನು ಅನ್ನ ಸಂತರ್ಪಣಾ ಪ ಕಾರ್ಯಕ್ರಮದಲ್ಲಿ ಪ್ರಸಾದವನ್ನು ಸ್ವೀಕರಿಸ್ತಕ್ಕಂಥ ಮಟ್ಟಕ್ಕೆ ಹೋಗಿದೆ ಅಂದರೆ ಇದು ಒಂದು ಪವಾಡ, ಇದು ಒಂದು ಶಕ್ತಿ ಇದೆ. ಆ ಶಕ್ತಿ ಇಲ್ಲದೆ ಯಾರೂ ಕೂಡ ಮಾಡೋಕ್ಕಾಗಲ್ಲ.
ಇವತ್ತೊಂದು ಕುಟುಂಬದಲ್ಲಿ ಹತ್ತು ಜನ ಯಾರಾದರೂ ಸರ್ ಏನಾದರೂ ವಿಶೇಷತೆಯಿಂದ ಬಂದುಬಿಟ್ರೆ ಅವ್ರಿಗೆ ಬಡಿಸೋದಕ್ಕೆ ಆಗಲಿ ಅವ್ರಿಗೆ ಉಪಚಾರ ಮಾಡೋದೇ ದೊಡ್ಡ ಕಷ್ಟ ಆಗ್ತದೆ. ಅಂಥದ್ರಲ್ಲಿ ಹತ್ತು ಸಾವಿರ ಜನನ ನಿಭಾಯಿಸೋಂಥದ್ದು, ಅವ್ರಿಗೆ ಉಪಚಾರ ಮಾಡಿ ಪ್ರಸಾದವನ್ನು ಸ್ವೀಕರಿಸಿ ಹೋಗ್ತಕ್ಕಂಥ ಒಂದು ಏನು ಕಾರ್ಯ ಮಾಡ್ತಾ ಇದ್ದಾರೆ, ನಿಜವಾಗೂ ಕೂಡ ಶ್ಲಾಘನೀಯವಾಗಿರ್ತಕ್ಕಂಥದ್ದು. ಹಾಗಾಗಿ ಇಲ್ಲೆಲ್ಲರೂ ಕೂಡ ಪ್ರತಿ ಕುಟುಂಬದಿಂದನೂ ಕೂಡ ಭೇದ ಭಾವ ಯಾವುದೂ ಇಲ್ಲ. ಇಲ್ಲಿ ಎಲ್ಲರೂ ಕೂಡ ಒಟ್ಟಿಗೆ ಸೇರಿ ತಮ್ಮ ಕೈಲಾದಂಥ ರೀತಿಯಲ್ಲಿ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸೇವೆಯನ್ನು ಮಾಡ್ಕೊಂಡು ಬರ್ತಾ ಇದ್ದಾರಲ್ಲ, ಇದು ನಿಜವಾಗೂ ಕೂಡ ಆ ಸತ್ಯನಾರಾಯಣ ಸ್ವಾಮಿಯ ಒಂದು ಕೃಪಾ ಕಟಾಕ್ಷ ಇರೋದ್ರಿಂದನೇ ಇವೆಲ್ಲ ಮಾಡೋದಕ್ಕೆ ಸಾಧ್ಯ ಆಗಿದೆ. ಹಾಗಾಗಿ ಇವತ್ತೆಲ್ಲರೂ ಕೂಡ ನಿಂತು ನಮ್ಮ ಸಾರ್ವಜನಿಕರು ಅಷ್ಟೇ, ಅವ್ರು ಹೇಳ್ದಂಗೆ ಶ್ರೀಮಂತ ಇರ್ಬೋದು, ಬಡವ ಇರ್ಬೋದು, ಯಾರೇ ಇದ್ದರೂ ಕೂಡ ಸಾಲಿನಲ್ಲಿ ಸರದಿ ಸಾಲಿನಲ್ಲಿ ನಿಂತು ಕೆಳಗೆ ಊಟ ಮಾಡ್ಕೊಂಡು ಹೋಗ್ತಕ್ಕಂಥದ್ದು, ಪ್ರಸಾದವನ್ನು ಸ್ವೀಕರಿಸ್ತಕ್ಕಂಥದ್ದು ಇದೆಯಲ್ಲ, ಅದು ನಿಜವಾಗೂ ಇಲ್ಲಿ ಒಂದು ವಿಶೇಷತೆ. ಮತ್ತು ಇಲ್ಲಿ ಒಂದು ಏನು ಸಂತರ್ಪಣೆ ಕಾರ್ಯಕ್ರಮದಲ್ಲಿ ತುಂಬ ರುಚಿಕರವಾದಂಥ ಒಂದು ಏನು ಪ್ರಸಾದವನ್ನು ಇಲ್ಲಿ ಹಾಕ್ತಾರೆ. ಸಾಂಬಾರು ವಿಶೇಷತೆ ಇದೆ, ಮತ್ತು ಅಲ್ಲಿರ್ತಕ್ಕಂಥ ಬೇರೆ ಬೇರೆ ಪದಾರ್ಥಗಳು ಏನು ಪ್ರಸಾದದಲ್ಲಿ ಏನು ಕೊಡ್ತಾರೆ ಅದು ತುಂಬ ವಿಶೇಷವಾಗಿ ರುಚಿಕರವಾಗಿರ್ತಕ್ಕಂಥದ್ದು. ಹಾಗಾಗಿ ಇಲ್ಲಿ ಸತ್ಯನಾರಾಯಣ ಸ್ವಾಮಿ ಪೂಜೆ ಏನು ಮಾಡ್ತಾ ಇದ್ದಾರೆ ಅವರೆಲ್ಲ ಯಾರು ಮುಂದೆ ನಿಂತು ಮಾಡ್ತಾ ಇದ್ದಾರೆ, ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಯಾರೆಲ್ಲ ನಿಂತು ಹಿರಿಯರಿಂದ ಹಿಡಿದು ಸಣ್ಣ ಒಬ್ಬ ಮಗು ತನಕನೂ ಕೂಡ ಈ ಸೇವಾ ಕಾರ್ಯದಲ್ಲಿ ಭಾಗವಹಿಸ್ತಕ್ಕಂಥ ಒಂದು ಇಚ್ಛಾಶಕ್ತಿಯನ್ನು ಇದೆಯಲ್ಲ, ಅದು ನಿಜವಾಗೂ ಕೂಡ ತುಂಬ ಹೆಮ್ಮೆ ಪಡ್ತಕ್ಕಂಥ ವಿಚಾರ. ಇದು ಬೇರೆ ಬೇರೆ ಬಡಾವಣೆಯಲ್ಲಿರ್ತಕ್ಕಂಥ ಸಾರ್ವಜನಿಕರಿಗೆ, ಮುಖಂಡಗಳಿಗೆ ಇದು ಮಾದರಿಯಾಗಿರ್ತಕ್ಕಂಥ ಒಂದು ಈ ಈ ಒಂದು ಕ್ಷೇತ್ರ ಇದು ಈ ಒಂದು ಬಡಾವಣೆಯಲ್ಲಿ. ಹಾಗಾಗಿ ಎಲ್ಲರಿಗೂ ಕೂಡ ಆ ಸತ್ಯನಾರಾಯಣ ಸ್ವಾಮಿ ಸ್ವಾಮಿ ಒಂದು ಒಳಿತು ಮಾಡಲಿ, ಸರ್ವೇ ಜನೋ ಸುಖಿನೋ ಭವಂತು ಸನ್ಮಂಗಳಾದಿ ಭವಂತು ಅನ್ನೋ ರೀತಿಯಲ್ಲಿ ಎಲ್ಲರಿಗೂ ಕೂಡ ಸುಭಿಕ್ಷವಾಗಿ ಇರಲಿ ಅಂತೇಳಿ ಈ ಸಂದರ್ಭದಲ್ಲಿ ಪ್ರಾರ್ಥಿಸ್ತಾ ಮಹಾಶಿವರಾತ್ರಿಯ ಮತ್ತೊಮ್ಮೆ ಹಾರ್ದಿಕ ಶುಭಾಶಯಗಳನ್ನು ತಿಳಿಸ್ತಾ ಇವರೆಲ್ಲರಿಗೂ ಯಾರೆಲ್ಲ ಮುಂದೆ ನಿಂತು ಇದಕ್ಕೆ ಕೈ ಜೋಡಿಸಿದ್ದಾರೆ ಆ ಸ್ವಾಮಿ ಶಕ್ತಿಯನ್ನು ಇನ್ನಷ್ಟು ಕೊಟ್ಟು ನಿರಂತರವಾಗಿ ಇದು ಎಲ್ಲಿ ತನಕ ಈ ಬಡಾವಣೆ ಇರ್ತದೆ, ಸೂರ್ಯ ಚಂದ್ರ ಇರೋ ತನಕ ಈ ಥರ ಕಾರ್ಯಕ್ರಮಗಳು ನಿರಂತರವಾಗಿ ನಡ್ಕೊಂಡು ಹೋಗಲಿ ಅನ್ನೋ ಒಂದು ಆಶೀರ್ವಾದ, ಆ ಶಕ್ತಿಯನ್ನು ಕೊಡಲಿ ಅಂತೇಳಿ ಪ್ರಾರ್ಥನೆ. ಶಾಸಕರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಈಗಾಗಲೇ ಹೋಗಿದ್ದಾರೆ. ಈಗ ಪ್ರತಿ ಒಂದು ಕಾರ್ಯಕ್ರಮಕ್ಕೂ ಕೂಡ ಇಲ್ಲಿ ಇವರು ಮಾಡುವಂಥ ಕಾರ್ಯಕ್ರಮಗಳಿಗೆ ಪ್ರತಿ ಕಾರ್ಯಕ್ರಮವನ್ನು ಕೂಡ ಶಾಸಕರು ಯಾವುದೇ ರೀತಿಯಲ್ಲಿದ್ದರೂ ಕೂಡ ಎಂಥದೇ ಸಹಕಾರ ಕೇಳಿದ್ರು ಕೂಡ ಕೊಡುವಂಥ ನಿಟ್ಟಿನಲ್ಲಿ ಶಾಸಕರು ಈ ಒಂದು ಕೈ ಜೋಡಿಸಿದ್ದಾರೆ. ಹಾಗಾಗಿ ಸಮಸ್ತ ಇಲ್ಲಿ ಬಂದಿರತಕ್ಕಂಥ ಎಲ್ಲ ನಾಗರಿಕ ಬಂಧುಗಳ ಪರವಾಗಿ ಮತ್ತು ಈ ಸಂಘದ ವತಿಯಿಂದನೂ ಕೂಡ ಸನ್ಮಾನ್ಯ ಶ್ರೀ ಎಂ ಕೃಷ್ಣಪ್ಪ ಅವರು ಶಾಸಕರಿಗೂ ಕೂಡ ಧನ್ಯವಾದಗಳನ್ನು ಸಲ್ಲಿಸ್ತೀವಿ. ಅವ್ರಿಗೂ ಕೂಡ ಈ ಸ್ವಾಮಿ ಎಲ್ಲ ರೀತಿಯಲ್ಲೂ ಕೂಡ ಆರೋಗ್ಯ ಭಾಗ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಕೂಡ ತಿಳಿಸ್ತೀವಿ.
ನಮಸ್ತೆ, ನನ್ನ ಹೆಸರು ಅನಂತ್ ಅಂತ. ನಾನೇನು ಜಾಸ್ತಿ ಏನು ಮಾತಾಡೋಕೆ ಹೋಗಲ್ಲ, ಎಲ್ಲ ದೊಡ್ಡವ್ರು ಹೇಳ್ಬಿಟ್ಟಿದ್ದಾರೆ ಇಲ್ಲಿ. ಯಾಕಂದರೆ ಇದು ನಲ್ವತ್ತೇಳನೇ ವರ್ಷ, ಈಗ ನನಗೆ ನಲ್ವತ್ತೇಳು ವರ್ಷ. ನಾನು ಇನ್ನೂ ಹುಟ್ಟುವಾಗ ಸ್ಟಾರ್ಟ್ ಮಾಡಿರೋದು ಅಂತ ನಮಗೊಂದು ಖುಷಿ ಇದೆ. ನಾನು ಚಿಕ್ಕ ಹುಡುಗ ಇರುವಾಗ ನಾನು ನೀರು ಹಾಕೊಂಡು ನಮ್ಮ ತಂದೆಯವರು ಆಮೇಲೆ ದೊಡ್ಡವ್ರು ಮಾಡ್ತಾಯಿರೋ ಕೆಲಸ ಇವಾಗ ನಾವು ಮಾಡ್ತಾಯಿದ್ದೀವಿ ಜೊತೆಗೆ ಸೇರಿಸಿ. ಇವಾಗ ನನ್ನ ಮಗಳು ನನ್ನ ಮಕ್ಕಳು ಅವರು ಮುಂದೆ ಬಂದಿದ್ದಾರೆ, ನಮ್ಗೆ ಅದೊಂದು ಖುಷಿ. ಯಾಕಂದರೆ ನಾವು ದೊಡ್ಡವ್ರು ಮಾಡಿರೋದು, ನಾವು ಮಾಡಿರೋದು, ನಮ್ಮ ಮಕ್ಕಳು ಇವಾಗ ಇಲ್ಲಿ ಸೇರಿ ಜೊತೆಗೆ ಮಾಡೋವಂಥ ಒಂದು ಸೌಭಾಗ್ಯ ನಮ್ಗೆ ಸಿಕ್ಕಿರೋದೇ ಒಂದು ದೊಡ್ಡ ಖುಷಿ ಇಲ್ಲಿ.
ಮತ್ತು ಇಲ್ಲಿಂದ ನಮಗೇನೇ ನಮಗೆ ಇಲ್ಲೇನು ಯಾವುದೇ ರೀತಿಯ ಯಾವುದೇನು ತೊಂದರೆ ಆಗಿಲ್ಲ. ನಮಗೆ ಇಲ್ಲಿ ಸ್ಥಳೀಯ ಶಾಸಕರು ಕೃಷ್ಣಪ್ಪ ಅವರು ಇವತ್ತವರೆಗೂ ನಮಗೆ ನಾವು ಮಾಡ್ತಾಯಿದ್ದೀವಿ ಸರ್ ಅಂದಿದ ತಕ್ಷಣ ಇವತ್ತವರೆಗೂ ನೀವು ಈ ಥರ ನೀವು ಮಾಡಿ ಅಂತ ಅವರು ಯಾವತ್ತೂ ಡೈರೆಕ್ಷನ್ನು ಕೊಟ್ಟಿಲ್ಲ. ಆ ಥರ ಮಾಡಿ ನಿಮ್ಗೆ ಹೆಂಗೆ ಬೇಕು ಹಂಗೆ ನೀವು ಮಾಡಿ, ನಿಮ್ಗೆ ಹೆಂಗೆ ಯಾವ ಥರ ಅನುಕೂಲ ಇದೆ ಆ ಥರ ಅಂತ ಹೇಳಿ ಮಾಡಿಸಿ ನಮಗೆ ಮಾಡಿಸಿದ್ದಾರೆ. ಅವ್ರಿಗೂ ಒಂದು ಧನ್ಯವಾದ ಹೇಳ್ತಾ ನಾನು ಮಾತು.